ತನ್ನ ಕುಳ್ಳ ದೇಹಾಕೃತಿಟ್ ಹಾಸ್ಯ ಕಲಾವಿದೆಯಾದ ತುಳು ನಾಟಕ ಬೊಕ್ಕ ಚಿತ್ರರಂಗಡು ಪುಗರ್ತೆ ಪಡೆದಿತ್ತಿನ 52 ವರ್ಷ ಪ್ರಾಯದ ವಿವೇಕ್ ನಾಯ್ಗ ಮಾಡೂರು ತನ್ನ ಮಾಡೂರುದ ಇಲ್ಲಡು ಗುರುವಾರ ತಡರಾತ್ರೆ ಹೃದಯಾಘಾತಡು ವಿಧಿವಶರಾತೆರು. ಎಲ್ಯ ಪ್ರಾಯರ್ದು ನಾಟಕ ರಂಗಡು ಪ್ರಚಂಡ ಕುಳ್ಳೆ ಪನ್ಪಿ ಪುಗರ್ತೆಡು ಮಿಂಚಿನ ವಿವೇಕ್ ನಾಟಕ ರಂಗದೊಟ್ಟಿಗೆ ತುಳು ಚಿತ್ರರಂಗಡ್ಲ ಅಭಿನಯಿಸಾದಿತ್ತೇರು. ಅಕೇರಿಗು ಕಾಪು ರಂಗತರಂಗ ನಾಟಕ ತಂಡಡು ಗುರುತಿಸಾದಿತ್ತಿನ ವಿವೇಕ್ ಇಂಚಿಪ ಕೆಲವು ವರ್ಷಡು ನಾಟಕ ರಂಗರ್ದಲ ದೂರ ಆದಿತ್ತೇರು. ಮಾಡೂರುಡು ಟೆಲಿಫೋನ್ ಬೂತ್, ವಿಡಿಯೋ, ಆಡಿಯೋ ಸಿಡಿಲೆದ ಅಂಗಡಿ ನಡಪೊಂದಿತ್ತಿನ ವಿವೇಕ್ ಅವಿರ್ದ ಬೊಕ್ಕ ತನ್ನ ಪಲಾಯನ ಅಂಗಡಿದ ಬರಿಟೆ ಪ್ಲಾಸ್ಟಿಕ್ ದಿನಬಳಕೆದ ಸೊತ್ತುಲೆನು ಮಾರಾಟ ಮಲ್ತೊಂದು ಅಣ್ಣನೊಟ್ಟಿಗೆ ಇತ್ತಿರು. ಬೊಡೆದಿ ಶ್ರೀಮತಿ ವೇದಾವತಿ ಒಟ್ಟಿಗೆ ಮಾಡೂರುದ ಪಲಾಯನ ಒಟ್ಟಿಗೆ ವಾಸ ಮಲ್ತೊಂದಿತ್ತಿನ ವಿವೇಕ್ನ ಅಗಲುವಿಕೆಗ್ ತುಳು ರಂಗಭೂಮಿ ಕಲಾವಿದರು ಅರೆನ ಅಭಿಮಾನಿಲು ಸಂತಾಪನ್ ಸೂಚಿಸಾದರು.
ಆ ಇನ್ವರ್ಟರ್ದ ಬ್ಯಾಟ್ರಿನ ಸರ್ವಿಸುಗು ಕೊರ್ದು ಕೊರ್ದು ಸಾಕಂಡು ಬೊಕ ನಿಕ್ ಗೊತ್ತುಂಡತ್ತ ಕರೆಂಟ್ ಮೂಲು ಗಡಿಗಡೀ ಪೋಪುಂಡು.
ಅಂದು.
ಮುರಣಿ ರಾತ್ರಿಗ್ ಪೊಪ್ಪ ಬೋರ್ದು ನೀ ಗೊತ್ತುಂಡ ಬೋರ್ದು ಮುಂಡಕ್ ತಾಗ ಒಂದೇರು ನಿಕ್ಕಾನಿ ಪಂತಾತ ಆರೆಗ್ಲ ಕರೆಂಟ್ ಇಚ್ಚಿನ ಬಂಗ ಆಪುಂಡು.
ಅತಣ್ಣ, ಈ ರೀತಿ ಕಾಪುನೆಕ್ ನಮ್ಮ ಪರ ಬ್ಯಾಟ್ರಿನ ಕೊರ್ದು ಎಕ್ಸ್ಚೇಂಜ್ ಮಂದದ ಕನೈದೊಲೆತೆ.
ಪರ ಬ್ಯಾಟ್ರಿನ ಏರ್ ಎಕ್ಸ್ಚೇಂಜ್ ಮನ್ಪುರಂಬೆ.